ಹಿಡ್ಕಲ್ ಜಲಾಶಯ ನಿರ್ಮಾಣಕ್ಕೆ ಭೂಮಿ ಕಳೆದುಕೊಂಡಿರುವ ರೈತರಿಗೆ ಪರಿಹಾರ ಕೊಡಲು ಜಮೀನುಗಳಿಗೆ ಉತ್ತಾರ ನೀಡುತ್ತಿಲ್ಲ. ಕೆಲ ಇಂಜಿನಿಯರ್ಗಳು ಐದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ ಎಂದು ಆರೋಪಿಸಿ ಬುಧವಾರ ರೈತರು ಕರ್ನಾಟಕ ನೀರಾವರಿ ನಿಗಮದ ಕಚೇರಿಗೆ ಮುತ್ತಿಗೆ ಹಾಕಿ ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ರು.
ಐತಿ ಎಲ್ಲ ರೆಡಿ ಅದ. ಏನ್ ಬ್ಯಾಡ ಅಂದ್ರೆ ಸುಮ್ಮನೆ ಮುಂಜಾನೆ ಕೂತನ್ನತ್ರ ಬಂದ
ಈಗಾಗಲೇ ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ, ಗುಡುಗನಟ್ಟಿ, ಬೀರನಹೊಳಿ ಗ್ರಾಮದ ರೈತರು ಹಲವಾರು ಬಾರಿ ಹೋರಾಟ ಮಾಡಿದ್ರೂ ನೀರಾವರಿ ಇಲಾಖೆ ಪರಿಹಾರ ಕೊಟ್ಟಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಸೇರಿ ಎಲ್ಲ ಶಾಸಕರು, ಸಂಸದರು ಸೂಚನೆ ಕೊಟ್ಟರೂ ಅಧಿಕಾರಿಗಳು ಪರಿಹಾರ ನೀಡುತ್ತಿಲ್ಲ. ಕುಂಟು ನೆಪ ಹೇಳಿಕೊಂಡು ದಿನ ಕಳೆಯುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಯಾವುದಕ್ಕೂ ಸ್ಪಂದಿಸುತ್ತಿಲ್ಲ. ಅವರು ಕೇಳಿದಷ್ಟು ಹಣ ನೀಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ತಾರ ಸೇರಿ ಎಲ್ಲ ದಾಖಲೆಗಳನ್ನ ನೀಡುತ್ತಾರೆ ಎಂದು ದೂರಿದ್ರು.
ನಮ್ಮ ರೈತರಂತೂ ಯಾರು ಹೆಚ್ಚು ಕಲ್ತಾವ್ರಲ್ರಿ. ಆ ಥರ ಇವರ ಒಂದು ಸ್ವಲ್ಪ ಕಲ್ತಾವ್ರಿದ್ರು ಇವ್ರ ಮುಂದಾಗೆ ಓಡಾಡಿ ಮಾಡತ್ತಾರ ರೀ. ಪ್ರತಿ ಎರಡು ದಿವ್ಸಕ್ಕೊಮ್ಮೆ ಇಲ್ಲಿ ಸಿ ಆಫೀಸ್ ಬಂದು ಹೇಳತ್ತಾರ ರೀ, ಅವ್ರೇನು ದಾದ್ನ್ಯಾಗ ತೊಗೊಳಕ್ತಾ ಇಲ್ಲ. ಇವತ್ತು ಮುಂಜಾನೆದ ಬಂದು ಕೂತಾರ ರೀ, ಊಟ ಇಲ್ಲ ಏನಿಲ್ಲ, ನಮ್ಮ ರೈತರು ಕೆಲಸ ಮಾಡಂತೇಳಿ. ಪಾಪ ರೈತರು ಹೊಲ್ದಾಗ ಕೆಲಸ ಬಿಟ್ಟು ಬಂದಾರ. ಆದರೂ ಏನೂ ದಾದ್ಮ್ಯಾಗ ತೊಗೊಲಿಲ್ಲ ಸರ್. ಲಾಸ್ಟಿಗೆ ರೈತರು ಐದು ಗಂಟೆಗೆ ಬಂದು ಇಲ್ಲಿ ನಿಂತಾರೆ. ಈಗೇನು ಸರ್, ಹಂಗೆ ಬರ್ತೀವಿ ಹಿಂಗೆ ಬರ್ತೀವಿ, ಪ್ರಮೋಷನ್ ನಮ್ದು ಆಗೋದಿಲ್ಲ ಅಂತಾರೆ.
ಪ್ರಮೋಷನ್ ಆಗೋದು
ಸರಳ ಹೇಳ್ತಾರೆ ಸರ್ ಅವ್ರು, ಪ್ರಮೋಷನ್ ಆಗೋದಿಲ್ಲ ಅಂತೇಳಿ. ಹಾಂ ಸೀದಾ ರೈತ ಕೆಲಸ ಮಾಡಿದ್ರೆ ಹೆಂಗೆ ಪ್ರಮೋಷನ್ ಅವ್ ನೀವು
ಅಂದ್ರೆ ರೈತರ ಕೆಲಸ ಮಾಡಿ ಯಾಕೆ ಪ್ರಮೋಷನ್ ಆಗೋದಿಲ್ಲ ಹೇಳ್ರಿ ನೀವು.
ಅವ್ರದ್ದು ಅವ್ರು ನೋಡ್ಕೊಳತ್ತಾರೆ.
ಹೇಳ್ರಿ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಎರಡು ಸಲ ಇಲ್ಲಿ ಬಂದಾರ್ರಿ, ಸ್ವತಃ ಅವರ ಬಂದಾರ್ರಿ.
ಸ್ವತಃ ಅವರ ಬಂದ
ಎಮ್ ಡಿ ಅವರು ಫ್ಲೈಟ್ಲಿ ಅಲ್ಲಿಂದ ಅವರು ಬಂದಾರ್ರಿ. ಎಲ್ಲರೂ ಗಮನಕ್ಕೆ ಐತ್ರಿ, ಇದಕ್ಕೆ ಪರಿಹಾರಧನ ಕೊಟ್ಟಿಲ್ಲ ಅನ್ನೋದು ಎಲ್ಲರೂ ಮೊದಲಿನವ್ರು ರಿಪೋರ್ಟು ಕಳಿಸಿದಾರು. ಆದರೂ ಈ ಥರ ನಾಟಕ ನಡೆಸ್ಯಾರ ಇವರು. ವೈಯಕ್ತಿಕ ಇದ್ರ ಸಮಸ್ಯೆ ಸರ್, ವೈಯಕ್ತಿಕ ಲಾಭ. ಇವ್ರ ಕಾಂಟ್ರಾಕ್ಟ್ ಬಿಲ್ಲು ಉಸಕ್ ಮಾರ್ಕೊಳ್ಳೋದು, ಡ್ಯಾಮ್ದಾಗ ಮನಿಗಳು ಬಾಡಿಗೆ ಕೊಡೋದು, ಇವೆಲ್ಲ ಭಾಳದಾವ್ರು ಸರ್ ಕತಿ ಅವರು ಎಲ್ಲ. ನಾವು ರೈತರು ತೆಗ್ಯಾಕತ್ರ ಅವರು ಇನ್ನ ಭಾಳದವ್ರು. ನಾವು ಪರಿಹಾರ ಕೊಡಬೇಕು, ನಮ್ಮ ಉತ್ತಾರ ನಮ್ಮ ಹೆಸರಲ್ಲಿ ಆಗ್ಬೇಕ್ರಿ.
ಮಾಡ್ತಾರೆ ಅವ್ರು ಏನೇ ಮಾಡ್ಕೊಳ್ಳೋರು.
ಕಳೆದ ಎರಡೂವರೆ ವರ್ಷಗಳಿಂದ ಮುನ್ನೂರ ತೊಂಬತ್ತಾರು ಎಕರೆ ಜಮೀನಿಗೆ ಪರಿಹಾರ ನೀಡುವಂತೆ ಹೈಕೋರ್ಟ್ ಆದೇಶ ನೀಡಿದೆ. ಆದರೆ ಇಲ್ಲಿಯವರೆಗೆ ಪರಿಹಾರ ನೀಡಿಲ್ಲ. ಪರಿಹಾರ ನೀಡದೆ ಕೃಷಿ ಜಮೀನುಗಳ ಉತ್ತಾರಿನಲ್ಲಿ ನೀರಾವರಿ ನಿಗಮ ಹೆಸರು ಸೇರ್ಪಡೆ ಮಾಡಿದ್ದಾರೆ. ಇದರಿಂದಾಗಿ ರೈತರಿಗೆ ಯಾವುದೇ ಸೌಲಭ್ಯ ಸಿಗುತ್ತಿಲ್ಲ. ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಗಳು ಸಿಗುತ್ತಿಲ್ಲ. ಇದೀಗ ಜಮೀನುಗಳಿಗೆ ಹೊಸ ಉತ್ತಾರುಗಳನ್ನು ನೀಡಲು ಐದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರಕ್ಕಿಂತ ಅಧಿಕಾರಿಗಳು ಹೆಚ್ಚಿನ ಬೇಡಿಕೆ ಇಟ್ಟಿದ್ದಾರೆ. ಸಣ್ಣ ರೈತರು ಎಲ್ಲಿಂದ ಅಷ್ಟು ಹಣ ತರಬೇಕು ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ಸರ್ ಏನಾಗೈತ್ರಿ, ಇವ್ರ ದುಡ್ಡು ಕುಡ್ದ ನಮ್ಮ ಉತ್ತಾರಗಳದಾಗ ಕರ್ನಾಟಕ ನೀರಾವರಿ ನಿಗಮ ಅಂತ ಕುಣ್ಸ್ಯಾರ್ರಿ.
ಆಲ್ರೆಡಿ ಒಂದು ಎರಡು ನೂರು ಎಕರೆದ ಉತ್ತಾರ ಮಾಡಿ ಕೊಟ್ಟಾರ್ರಿ. ಇನ್ನೂ ಒಂದು ನೂರು ಎಕರೆದ್ ಮಾಡಿ ಕೊಡ್ಬೇಕ್ರಿ. ಟೋಟಲ್ ನಾಲ್ಕುನೂರು ಎಕರೆ ರೀ. ಇವರ ತಾಳೂರದಾಗ ಮಾಡಿ ಕೊಟ್ಟಾರ ಉತ್ತಾರ ರೀ. ಅದಕ್ಕೆ Satish Jarkiholi ಸಾಹೇಬರು, ಎಮ್ ಡಿ ಸಾಹೇಬರು, ಡಿ ಸಿ ನಿತೀಶ್ ಕುಮಾರ್ ಸಾಹೇಬರು ಇವರೆಲ್ಲ ಕೂಡಿ ಒಂದು ತಿಂಗಳದೊಳಗೆ ರೈತರು ಉತ್ತಾರ ಮಾಡಿ ಕೊಡ್ರಿ, ನಂತರ ಪ್ರಪೋಸಲ್ ಬೆಂಗ್ಳೂರು ಕಳಿಸ್ರಿ, ಗೌರ್ಮೆಂಟ್ ಲೆವೆಲ್ದಾಗ ನಾವು ಕ್ಯಾಬಿನೆಟ್ದಾಗ ಪಾಸ್ ಮಾಡ್ಕೊತ ಬಂದಾರ್ರಿ. ಈಗ ಇವ್ ಯಾರು ಅರವಿಂದ್ ಜಮಖಂಡಿ ರೀ, ಅವಂದು ಏನೋ ಪ್ರಮೋಷನ್ ಆಗೋದೈತಿ ರೀ. ಅದಕ್ಕಾಗಿ ಈ ಉತ್ತಾರ ಮಾಡ್ರೆ ಅವ್ನು ಪ್ರಮೋಷನ್ ಆಗೋದಿಲ್ಲ ಅಂತ. ಮತ್ತು ರೈತರ ಕೆಲಸ ಮಾಡಿದ್ರೆ ಹೆಂಗೆ ಆಗೋದ್ರಿ? ಅದಕ್ಕಾಗಿ ನಮ್ಮ ಉತ್ತಾರಗಳೆಲ್ಲ ನಿಗಮ ಆಗ್ಯಾವ, ಬ್ಯಾಂಕ್ ಲೋನ್ ಅದಾವು, ರೈತರಿಗೆ ಲೋನ್ ಸಿಗಂಗಿಲ್ಲ. ಮತ್ತು ನಮ್ಮ ಕಾಂಪನ್ಸೇಷನ್ ನಾಲ್ಕುನೂರು ಎಕರೆ ದಿನ ಕಾಂಪನ್ಸೇಷನ್ ಕೊಡಂಗಿಲ್ಲ ರೀ ಅವರು ಪರಿಹಾರಧನ. ಈಗ ನೋಡ್ರಿ, ಇನ್ನು ಎರಡು ತಿಂಗಳು ಟೈಮ್ ಐತ್ರಿ, ನಿಗಮದಾಗ ಫೈಲ್ ಐತ್ರಿ. ಎರಡು ತಿಂಗ್ಳದಾಗ ಪರಿಹಾರಧನ ಕೊಟ್ಟರು ಹಂಗೆ ರೀ, ಕೊಡ್ಲಿಲ್ಲ ಅಂದ್ರೆ ಇನ್ನು ಒಂದು ತಿಂಗಳು ಬಿಟ್ರಿ ನಾವು ದನ ಕರ ಹ್ಯಾಂಡ್ರ ಮಕ್ಳು ಎಲ್ಲರೂ ಬಂದು ಸಿ ಎ ಆಫೀಸ್ ಮುಂದೆ ನಿರಂತರ ಧರಣಿ ಮಾಡೋರು. ಇವತ್ತು ಉತ್ತಾರ ಮಾಡಿದ ಉತ್ತಾರ ಮಾಡೋದು ಬರೆದು ಕೊಡ್ತಕ ಇಲ್ಲೇ ಇರೋರ್ರಿ. ಬರೆದು ಕೊಡ್ಲಿಲ್ಲ ಅಂದ್ರೆ ನಾವು ಎಂಟು ದಿವಸ ಆದ್ರೂ ಇಲ್ಲೇ ವಸ್ತಿನೇ ಇರೋರು.
ಕರ್ನಾಟಕ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಸೇರಿ ಕೆಲ ಹಿರಿಯ ಅಧಿಕಾರಿಗಳು ರೈತರಿಗೆ ಉತ್ತಾರ ಪರಿಹಾರ ನೀಡಿದರೆ ಬಡ್ತಿ ಕೈ ತಪ್ಪುತ್ತದೆ ಎಂದು ಪರಿಹಾರ ತಡೆ ಹಿಡಿದಿದ್ದಾರೆ. ಅಲ್ಲದೆ ಹೊಸದಾಗಿ ಉತ್ತಾರುಗಳನ್ನು ನೀಡೋದು ಕೂಡ ಬಂದ್ ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಗೂ ಗೌರವ ಕೊಡುತ್ತಿಲ್ಲ ಎಂದು ರೈತರಾದ ಸಂತೋಷ್ ಪಾಟೀಲ್, ಬಾಳೇಶ್ ನಿಯಂ ದೂರಿದ್ದಾರೆ. Vinod Kolkar, K M M Kannada news, Belagavi.